B P L ration card ಹಾಗೆ ಅಂತ್ಯೋದಯ ಕಾರ್ಡ್ ಇದ್ದವರು ಕಂಪಲ್ಸರಿ ಈ ವಿಡಿಯೋನ ನೋಡಿ. ಯಾಕಂದರೆ ಇನ್ನು ಮುಂದೆ ನಿಮಗೆ ಅಕ್ಕಿ ಬೇಳೆ ಜೊತೆಗೆ ಇನ್ನೊಂದಷ್ಟು ಸರ್ಕಾರದಿಂದ ಹೊಸ ಧಾನ್ಯಗಳನ್ನ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿರುವಂಥದ್ದು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಇವಾಗ B P L ration ಕಾರ್ಡಿಂದ ಹಾಗೆ ಅಂತ್ಯೋದಯ ರೇಷನ್ ಕಾರ್ಡಿಂದ ಬಹಳಷ್ಟು ಲಾಭಗಳನ್ನ ಪಡಿತಾ ಇರುವಂಥ ಫಲಾನುಭವಿಗಳು ಇದ್ದಾರೆ. ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಅಥವಾ ನಿಮಗೆ ಹೆಲ್ತ್ ಇಶ್ಯೂಸ್ಗೆ ಬಿ ಪಿ ಎಲ್ ಕಾರ್ಡ್ನ ಯೂಸ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಬಹಳಷ್ಟು ಉಪಯುಕ್ತವಾಗಿರುವಂಥ ಒಂದಷ್ಟು ವಿಚಾರಗಳು ಇದೆ. ಹಾಗೆಯೇ ನಿಮಗೆ ಈಗ ಜೂನ್ ತಿಂಗಳ ಅನ್ನಭಾಗ್ಯದ ಹಣ ಕೂಡ ನಿಮ್ಮ ಖಾತೆಗೆ ಆಲ್ರೆಡಿ ಜಮಾ ಆಗಿದೆ. ಸೊ ಇವಾಗ ಅಕ್ಕಿ ಬದಲಾಗಿ ಏನು ಹಣನ ಕೊಡ್ತೀವಿ ಅಂತ ಮಾತು ಕೊಟ್ಟಿರುವಂಥ ಸರ್ಕಾರ ಅದನ್ನು ಸಹ ನಿಮ್ಮ ಅಕೌಂಟ್ಗೆ ಕರೆಕ್ಟಾಗಿ ಹಾಕ್ತಾನೆ ಬರ್ತಾ ಇದ್ದಾರೆ. ಈಗ ಗೃಹಲಕ್ಷ್ಮಿದು ಒಂದಷ್ಟು ಅಪ್ಡೇಟ್ಗಳು ಇದ್ದರೂ ಅಲ್ಲೂ ಕೂಡ ನಿಮಗೆ ಒಂದು ಸ್ವಲ್ಪ ಡಿಲೇ ಆಗ್ತಾ ಇದೆ. ಬಟ್ ಅನ್ನಭಾಗ್ಯ ಅಂತ ಬಂದಾಗ ನಿಮಗೆ ಖಂಡಿತವಾಗ್ಲೂ ಕರೆಕ್ಟಾಗಿ ನಿಮ್ಮ ಖಾತೆಗೆ ಅಮೌಂಟು ಬರ್ತಾ ಇರುವಂಥದ್ದು. ಹಾಗಾದರೆ ಈ ವಿಡಿಯೋದಲ್ಲಿ ಸ್ಪೆಷಲಾಗಿ ಏನು ನಾನು ತಿಳಿಸ್ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಇನ್ನು ಮುಂದೆ ಧಾನ್ಯಗಳ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಏನೋ ಒಂದು ಅಷ್ಟು ಧಾನ್ಯಗಳು ಸಿಗ್ತಾ ಇರುವಂಥದ್ದು, ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿವರಣೆನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇ ಕೆಲಸ ನೀವು ಇದನ್ನು ಮಾಡಬೇಕು. ಇದನ್ನು ಮಾಡಿದ್ರೆ ಮಾತ್ರ ನಿಮಗೆ ಈ ಈ ಒಂದು ಎಕ್ಸ್ಟ್ರಾ ರೇಷನ್ ಏನು ಹೇಳ್ತಿದ್ದಾರೆ ಅದು ಸಿಗುವಂಥದ್ದು. ಬಹಳಷ್ಟು ಬಾರಿ ಸರ್ಕಾರದಿಂದ ನಿಮಗೆ ವಿಷಯ ತಿಳಿಸಿದ್ದಾರೆ, ಆಧಾರ್ ಕಾರ್ಡು ಹಾಗೆಯೇ ನಿಮ್ಮ ರೇಷನ್ ಕಾರ್ಡ್ಗಳನ್ನ ಲಿಂಕ್ ಮಾಡಬೇಕು, ಇ ಕೆ ವೈ ಸಿ ಮಾಡಬೇಕು ಅಂತ ಹೇಳಿ ತುಂಬ ಸತಿ ವಾರ್ನಿಂಗ್ ಮಾಡಿದ್ದಾರೆ. ಅದರಲ್ಲೂ ಕೂಡ ತುಂಬ ಜನ ಮಾಡಲಿಲ್ಲ. ಆದರೆ ಸರ್ಕಾರ ಈ ಬಾರಿ ಸ್ಟ್ರಿಕ್ಟ್ ಆಗಿದೆ. ಈಗ ಜೂನ್ ತಿಂಗಳ ಅನ್ನಭಾಗ್ಯದ ಹಣ ಹಾಕಿದ್ದಾರೆ. ಬಟ್ ನೀವೇನಾದರೂ ಜುಲೈ ತಿಂಗಳದು ಹಣ ಬೇಕು ಅಂತ ಹೇಳಿದ್ರೆ ಇ ಕೆ ವೈ ಸಿ ಕಂಪಲ್ಸರಿಯಾಗಿ ಮಾಡಿಸಿರ್ಬೇಕು. ಮಾಡಿಸಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ನಿಮಗೆ ಅನ್ನಭಾಗ್ಯ ಹಣ ಕೂಡ ಬರೋದಿಲ್ಲ, ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. If in case ನೀವೇನಾದರೂ ಆಲ್ರೆಡಿ ಲಿಂಕ್ ಮಾಡಿಸಿದ್ದೀನಿ, ನಮ್ಮದೇನೂ ತೊಂದರೆ ಇಲ್ಲ ಮೇಡಮ್ ಅಂತ ಹೇಳಿದ್ರೆ ನಿಮಗೆಲ್ಲ ಏನೇನು ಸಿಗ್ತಾ ಇದೆ ಧಾನ್ಯಗಳು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಪಿ ಹೆಚ್ ಪಿ ಫಲಾನುಭವಿಗಳಿಗೆ ಎರಡು ಕೆ ಜಿ ಜೋಳಗಳು ಸಿಗ್ತಾ ಇರುವಂಥದ್ದು. ಹಾಗೆಯೇ ಎ ಎ ವೈ ಫಲಾನುಭವಿಗಳಿಗೆ ಅಂತ ಹೇಳಿದ್ರೆ ಅಂತ್ಯೋದಯ ಕಾರ್ಡ್, ಸರಿನಾ, ಇಂಥವ್ರಿಗೆ ಇಪ್ಪತ್ತೊಂದು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಆಮೇಲೆ ಮತ್ತು ಮೂರು K G P P P H H P H H ಫಲಾನುಭವಿಗಳಿಗೆ ಮೂರು ಕೆ ಜಿ ಅಕ್ಕಿ ಸಿಗ್ತಾ ಇರುವಂಥದ್ದು. ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಒಟ್ಟಾಗಿ ಹದಿನಾಲ್ಕು ಕೆ ಜಿ ಈ ಧಾನ್ಯಗಳು ಕಂಪ್ಲೀಟಾಗಿ ಸಿಗ್ತಾ ಇರುವಂಥದ್ದು. ಸೊ ಇದನ್ನು ಇನ್ನು ಮುಂದೆ ನಿಮಗೆ ಹಂಚಿಕೆ ಮಾಡ್ತಾರೆ. ಬಟ್ ನಾನು ಹೇಳ್ದಾಗೆ ಆಧಾರ್ ಕಾರ್ಡು ಮತ್ತು ration card E K Y C compulsory ಆಗಿರಬೇಕು. ಅಂಥವ್ರಿಗೆ ಮಾತ್ರ ಈ ಒಂದು ಧಾನ್ಯಗಳನ್ನ ಎಕ್ಸ್ಟ್ರಾ ಜೋಳ ಎಲ್ಲ ಏನು ಹೇಳಿದೆ, ಅಕ್ಕಿ ಮತ್ತು ಕ್ವಾಂಟಿಟಿ ಜಾಸ್ತಿ ಮಾಡಿದ್ದಾರೆ, ಇದೆಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇ ಕೆ ವೈ ಸಿ ಮಾಡಿಸಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಇ ಕೆ ವೈ ಸಿ ಮಾಡಿಸೋದಕ್ಕೆ ಹೇಳಿ, ಮುಂದೆ ದಿನಗಳಲ್ಲಿ ನಿಮಗೆ ಇಷ್ಟು ರೇಷನ್ಗಳು ಸಿಗುವಂಥದ್ದು. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.